ವಿದೇಶಿ ಪ್ರವಾಸಕ್ಕೆ ಅನುಮತಿ ತಡೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕಿಡಿಕಾರಿದ್ದಾರೆ. ಟ್ರೈನ್ ಹೋದ್ಮೇಲೆ ಟಿಕೆಟ್ ಕೊಟ್ಟಿದ್ದಾರೆ, ಕೊಟ್ಟಂಗೂ ಆಗ್ಬೇಕು, ತಡೆದಂಗೂ ಆಗ್ಬೇಕು, ಇದು ಕರ್ನಾಟಕಕ್ಕೆ ಮಾಡಿರುವ ಅವಮಾನ ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕಿಡಿಕಾರಿದ್ದಾರೆ. ಒಬ್ಬ ಮಂತ್ರಿ ಬಂಡವಾಳ ತರೋದಕ್ಕೆ ಅಂತ ಹೊರಟಿದ್ರು, ಬಂಡವಾಳ ತರೋದನ್ನ ತಡೆ ಹಿಡಿಯಲಾಗಿದೆ. ಮೊದಲು ತಡೆದಿದ್ಯಾಕೆ, ಅದಕ್ಕೆ ಕಾರಣ ಕೊಡ್ಲಿ. ನಾನೀಗಾಗಲೇ ಕಾರಣ ಕೇಳಿ ಪತ್ರವನ್ನು ಬರ್ತಿದ್ದೇನೆ, ತಡೆದಿದ್ದಕ್ಕೆ ಸ್ಪಷ್ಟ ಕಾರಣ ನನಗೆ ಬೇಕೇ ಬೇಕು, ಇದರ ಬಗ್ಗೆ ಕಾನೂನು ಹೋರಾಟ ಮಾಡ್ತೀನಿ ಅಂತೇಳಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರಿಯಾಂಕ್ ಖರ್ಗೆ ಅವರು ವಾಗ್ದಾಳಿ ನಡೆಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಪ್ಯಾರಿಸ್ನಿಂದ ಸ್ಯಾನ್ ಫ್ರಾನ್ಸಿಸ್ಕೋಗೆ ಕಾರ್ಯಕ್ರಮಕ್ಕೆ ಅಂತ ಹೋಗಬೇಕಾಗಿತ್ತು. IT BT ಸಚಿವರಾಗಿ ಕಾರ್ಯಕ್ರಮ ಅಟೆಂಡ್ ಮಾಡಬೇಕಿತ್ತು, ಬಟ್ ಅಲ್ಲಿ ಅನುಮತಿ ಸಿಗ್ಲಿಲ್ಲ, ಕ್ಲಿಯರೆನ್ಸ್ ಸಿಗ್ಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ಪ್ರಿಯಾಂಕ್ ಖರ್ಗೆ ಮತ್ತೆ ಕಿಡಿಕಾರಿದ್ದಾರೆ.
ಏಕಾಏಕಿ ನೀವು ತಿರಸ್ಕಾರ ಮಾಡಾಗಿದ್ರೆ ನಾವು ಒಪ್ತೀವಿ ನೀವೇನು ಹೇಳಿದ್ರು, ಆದ್ರೆ ಕಾರಣಗಳು ಕೊಡಿ ಅಂತ. ಅವಾಗ ಇದು ವಿಚಾರ ಬಹಿರಂಗ ಆಯ್ತು. ಅವಾಗ ಅವರು ಏನು ಅವ್ರ ಮನಸ್ಸಿನಲ್ಲಿ ಏನು ಪರಿವರ್ತನೆ ಆಯ್ತು ಗೊತ್ತಿಲ್ಲ. ಏಕಾಏಕಿ ಮೊನ್ನೆ ರಾತ್ರಿ ಅವರು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪರ್ಮಿಷನ್ ಅಲ್ಲ, ಅವರು ಹೇಳ್ತಾ ಇರೋದು ನಾವು ಕೊಟ್ಟಂತ ಆದೇಶವನ್ನ ನೀವು ಪರಿಗಣಿಸಬೇಡಿ, please kindly ignore the previous order and we revoke ಅಂತ ಹೇಳ್ತಾರೆ. We revoke our previous decision ಅಂತ. ಈಗ ರಿವೋಕ್ ಅನ್ನೋದು ಸೆಕೆಂಡ್ರಿ, ಅದನ್ನ ಇನ್ವೋಕ್ ಯಾಕೆ ಮಾಡಿದ್ರಿ ಫಸ್ಟ್ ಅಂತ ನಾನು ಕೇಳ್ತಾ ಇರೋದು. ನೀವು ಹಿಂದ್ ತಗೊಳೋದು ಹಿಂದ್ ಪಡೆಯೋದು ಬೇರೆ ಮಾತು, ಈ ನಿರ್ಧಾರವನ್ನ ಯಾಕೆ ತಗೊಂಡ್ರಿ ಅಂತ ನಾನು ಕೇಳ್ತಾ ಇರೋದು ಅಷ್ಟೇ. ಅದ್ರ ಬಗ್ಗೆ ಅವರಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ಬಿಟ್ಟು ಇವರು ಇವತ್ತು ರಿವೋಕ್ ಮಾಡಿರ್ಬೋದು. ನೀವೇ ಹೇಳಿ, ಇವಾಗ ರಿವೋಕ್ ಮಾಡ್ಬಿಟ್ಟು ಏನ್ ಪ್ರಯೋಜನ? ನೀವು ಟ್ರೈನ್ ಹೋದಾದ್ಮೇಲೆ ಇವ್ರು ತತ್ಕಾಲ್ ಟಿಕೆಟ್ ಇಶ್ಯೂ ಮಾಡ್ತಾ ಇದಾರ, ನಮಗೆ ಏನ್ ಪ್ರಯೋಜನ ಆಯ್ತು? ಅವು ಇದು ವಿಶ್ವ ಮಟ್ಟದಲ್ಲಿ ಇರುವಂತ ಟ್ರೇಡ್ ಶೋಸ್, ಇದು ನಮಗೋಸ್ಕರ ಕಾಯ್ಕೊಂಡಿರ್ತಾರ. ಸೊ ಇದು ನಮ್ಗೆ ಕೊಟ್ಟಂಗೂ ಇರಬೇಕು, ಆದ್ರೆ ನಮ್ಗೆ ಹೋಗ್ಲಾರ್ದಂಗೂ ಮಾಡ್ಬೇಕು. ನಾನು ಪ್ರಶ್ನೆ ಬಹಳ ಸರಳವಾಗಿದೆ, ನಮ್ಗೆ ಕಾರಣಗಳು ಕೊಡಿ ಅಷ್ಟೇ. ಪ್ರಿಯಾಂಕ್ ಖರ್ಗೆ ಹೋಗ್ತಾ ಇಲ್ಲ, ಕರ್ನಾಟಕದ ಒಬ್ಬ ಮಂತ್ರಿ ಯಾರ ಜವಾಬ್ದಾರಿ ಬಂಡವಾಳ ಮತ್ತೆ ಉದ್ಯೋಗ ಸೃಷ್ಟಿ ಇದೆ, ಆ ವ್ಯಕ್ತಿ ಹೋಗ್ತಾ ಇರೋದು. ಇದು ಕರ್ನಾಟಕಕ್ಕೆ ಮಾಡಿದಂತ ಅವಮಾನ ಅಲ್ವಾ? ಇವತ್ತು ನಾವು ದೇಶವನ್ನ ಆರ್ಥಿಕವಾಗಿ ಮುಂದುವೈತಾ ಇಲ್ವಾ ನಾವು ಕರ್ನಾಟಕದ ಕನ್ನಡಿಗರು? ಸೊ ಇದಕ್ಕೆ ಕಾರಣ ಕೇಳ್ತಾ ಇದೀವಿ, ಅವ್ರು ಕಾರಣ ಕೊಟ್ಟಿಲ್ಲ. ಅದಕ್ಕೆ ನಿನ್ನೆನೂ ಬರ್ದಿದ್ದೀನಿ, ನಾವು ಇದನ್ನ ಸುಮ್ಮನೆ ಬಿಡೋದಿಲ್ಲ. ಯಾರ ಜವಾಬ್ದಾರಿ ಸರ್? ಇವಾಗ ನಮಗೆ ನಾಳೆ ಬಂಡವಾಳ ಬಂದಿಲ್ಲ, ಉದ್ಯೋಗ ಸೃಷ್ಟಿ ಮಾಡಿಲ್ಲ.